ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಹುಳಿಯಾರು ಶಾಲೆಯ ಪ್ರತಿದಿನ ವಾಹನ ಸೇವೆಯಲ್ಲಿ ಭಾರಿ ಅಪಾಯ ಸಂಭವಿಸಿದೆ. ಶಾಲೆಯ ವಾಹನ ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಗೆ ರಾಮನಹಳ್ಳಿಯಿಂದ ಹುಳಿಯಾರು ಶಾಲೆಗೆ ಪ್ರಯಾಣಿಸುತ್ತಿರುವಾಗ ಚಾಲಕ ಮದ್ಯಪಾನ ಮಾಡಿದ ಕಾರಣ ವಾಹನವನ್ನ ನಿಯಂತ್ರಣ ಕಳೆದುಕೊಂಡಿದ್ದಾನೆ. ರಾಮನಹಳ್ಳಿ ಮತ್ತು ಸಿದ್ದನಕಟ್ಟೆ ನಡುವೆ ಗೊಂದಿಪಾಳ್ಯ ಹತ್ತಿರ ಮಕ್ಕಳು ವಾಹನದ ಎಡಭಾಗದಲ್ಲಿ ಕುಳಿತಿದ್ರು. ಚಾಲಕ ನಿಯಂತ್ರಣ ತಪ್ಪಿ ಲೈಟ್ ಕಂಬವನ್ನ ಹೊಡೆದು ಗ್ಲಾಸ್ ಮುರಿದಿದೆ. ಸ್ಥಳೀಯರು ಮತ್ತು ಸಾರ್ವಜನಿಕರು ಅಪಾಯವನ್ನ ಗಮನಿಸಿ ವಾಹನವನ್ನ ತಡೆಯಲು ಮುಂದಾದರೂ ಚಾಲಕ ವೇಗವಾಗಿ ಹೋಗಲು ಯತ್ನಿಸುತ್ತಿದ್ದಾನೆ. ತಿಮ್ಮನಹಳ್ಳಿ ಪೆಟ್ರೋಲ್ ಬಂಕ್ ಹತ್ತಿರ ಸಾರ್ವಜನಿಕರು ಹಾಗೂ ಪೊಲೀಸರು ಸಹಾಯದಿಂದ ವಾಹನವನ್ನ ನಿಲ್ಲಿಸಿದ್ದಾರೆ. ಸ್ಥಳೀಯರು ಮತ್ತು ಮಕ್ಕಳ ಪೋಷಕರು ಈ ಘಟನೆ ಬಗ್ಗೆ ತೀವ್ರ ಕೋಪ ವ್ಯಕ್ತಪಡಿಸಿ ಶಾಲೆ ಮತ್ತು ಚಾಲಕನ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಅದೃಷ್ಟವಶಾತ್ ಲೈಟ್ ಕಂಬಕ್ಕೆ ವಿದ್ಯುತ್ ಸಂಪರ್ಕ ಇರುವ ಸಮಯವಾಗದ ಕಾರಣ ಯಾವುದೇ ಮಕ್ಕಳಿಗೆ ಗಾಯವಾಗಿಲ್ಲ. ಘಟನೆ ಶಾಲಾ ವಾಹನಗಳಲ್ಲಿ ಸುರಕ್ಷತೆ ನಿಯಮಗಳು ಪಾಲನೆ ಮಹತ್ವವನ್ನ ಮತ್ತೊಮ್ಮೆ ನೆನಪಿಸಿದೆ. ಶಾಲಾಧಿಕಾರಿಗಳು, ವಾಹನ ಚಾಲಕರು ಮತ್ತು ಪೋಷಕರು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಜಾಗೃತಿ ತೋರಬೇಕು. ಸ್ಥಳೀಯರು ಶೀಘ್ರ ಕ್ರಮ ಕೈಗೊಳ್ಳುವಂತೆ ಪ್ರಸ್ತಾಪಿಸಿದ್ದಾರೆ.
ನಿಮ್ದು ಯಾವಾಗ ಹೇಳಿ? ನಿನ್ನೆ ಇಪ್ಪತ್ತ್ ಮೂರನೇ ತಾರೀಕು ನಿಮ್ ಗಾಡಿ ಫಾಲ್ಟ್ ಆಗಿದೆ. ಅದನ್ನ ಯಾರಿಗೆ ರೆಫರ್ ಮಾಡಿದ್ರಿ ನೀವು? ಗಾಡಿ ಫಾಲ್ಟ್ ಆಗಿರೋದು ಯಾರಿಗೆ ರೆಫರ್ ಮಾಡಿದ್ರ? ಯಾವ ಗ್ಯಾರೇಜ್ಗೆ ರೆಫರ್ ಮಾಡಿದ್ರ ಅದನ್ನ ಹೇಳ್ರಿ. ಅಲ್ವಾ? ಅಲ್ವಾ? ಅದು ಗಾಡಿ ಎಲ್ಲಿಗೆ ಹೋಗ್ಬೇಕು? ಟೋಯಿಂಗ್ ಮಾಡ್ಬೇಕಾಗಿರೋ ಗಾಡಿ ಡ್ರೈವರ್ ಹೆಂಗ್ ತಗೊಂಬಂದ ಅದನ್ನ ಹೇಳ್ರಿ ನಮ್ಗೆ.
ಅದ್ರಾಗ ಮಕ್ಳುಗಳು ಹಾಕೊಂಡ್ ಬರ್ರಿ ಅಂತಾನು ಹೇಳಿ.
ಹಾ, ಟೋಯಿಂಗ್ ಆಗ್ಬೇಕಾದ್ರೆ ಗಾಡಿ ಸರ್ ಹೆಂಗ್ ತಗೊಂಬಂದ್ರು ಸರ್ ಇವರು?
ನೀವು ಎಲ್ಲಾರು ಕುತ್ಕೊಂಡ್ ಮಕ್ಳುಗಳು ಅಂತ ಪ್ರಾಬ್ಲಮ್ ಇರೋ ಗಾಡಿಗೆ ಹೆಂಗ್ ಹಾಕೊಂಡ್
ಇವ್ರು ಅಡ್ಮಿನ್ ತಪ್ಪಿದೆ.
ಮತ್ತೆ ಅಲ್ಲ ಸರ್, ನೀವ್ ಹೇಳ್ದಲೆ ಅವ್ರು ಹೆಂಗ್ ಸರ್?